Hello folks, welcome to Talk in Town. ಏನ್ ಇವ್ರು ಕಂಡ್ರು ಉರ್ಕೊಳ್ಳೋರು ಒಬ್ರ ಇಬ್ರ? ದುಶ್ಮನ್ ಕಹಾ ಹೇ ಅಂದ್ರೆ ಸೋಷಿಯಲ್ ಮೀಡಿಯಾ ತುಂಬಾ ಹೇ. ರಾಕಿಂಗ್ ಸ್ಟಾರ್ ಯಶ್ಗೆ ಈ ಡೈಲಾಗು ಪಕ್ಕಾ ಸೂಟ್ ಆಗುತ್ತೆ. ಈಗ ಅಂತಲ್ಲ, ಕಿರಾತಕ ಟೈಮಿಂದ KGF 2ವರೆಗೂ ಅವ್ರು ಎಷ್ಟೇ ಬೆಸ್ಟ್ ಸಿನಿಮಾ ಕೊಟ್ಟರು ಅವ್ರ ಕಾಲೆಳೆಯೋರ್ ಸಂಖ್ಯೆ ಅಂತೂ ಕಡಿಮೆ ಏನಾಗಿಲ್ಲ. ಹಂಗಂತ ಅವ್ರೇನು ಇದುವರೆಗೂ ಕೆಳಗೂ ಬಿದ್ದಿಲ್ಲ. ಯಾಕೆ ಈ ವಿಷಯ ಎಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, KGF 2 ಆದ್ಮೇಲೆ ಅವ್ರ ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇತ್ತು. ಈಗ ಅದಕ್ಕೂ ಉತ್ತರ ಸಿಕ್ಕಿದೆ. ಬಟ್ ಅದು ಈಗ ಟೀಕೆ ಮಾಡೋರ್ಗೂ ಆಹಾರ ಆಗ್ತಾ ಇದೆ. ಏನಂತ ಟೀಕೆ ಮಾಡ್ತಿದ್ದಾರೆ? ಅವ್ರವ್ರದೇ ಕಲ್ಪನಾ ಲೋಕದಲ್ಲಿ ಊಹಾಪೋಹಗಳನ್ನು ಸೃಷ್ಟಿ ಮಾಡಿಕೊಂಡು ದೊಡ್ಡ ಸಿನಿಮಾ ಪಂಡಿತರ ಥರ ಕೆಲವು ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಕರ್ಕೊಳ್ಳೋರು ಅದನ್ನ ಟ್ರಾಲ್ ಮಾಡೋದಕ್ಕೆ ಅಥವಾ ಇಂಥ ಸಣ್ಣ ಪುಟ್ಟ ಕೀಟ್ಲೆ ಕಿತಾಪತಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಟಾಕ್ಸಿಕ್ ಯಶ್ರ ಮುಂದಿನ ಸಿನಿಮಾ ಗೀತು ಮೋಹನ್ ದಾಸ್ ಅದನ್ನ ಡಿರೆಕ್ಟ್ ಮಾಡ್ತಿದ್ದಾರೆ ಅನ್ನೋದು ಮೋಷನ್ ಪೋಸ್ಟರ್ ರಿಲೀಸ್ ಮಾಡಿ ತಿಳಿಸ್ಕೊಟ್ರು. 2025 ಏಪ್ರಿಲ್ 10ಕ್ಕೆ ಅದು ರಿಲೀಸ್ ಅಂತಾನು ಹೇಳಿ ಆಗೋಗಿದೆ. ಅದಾದ್ಮೇಲೆ ಸಿನಿಮಾದಲ್ಲಿ ಯಶ್ ಲುಕ್ ಹೇಗಿರುತ್ತೆ ಮತ್ತೆ ಸಿನಿಮಾದ ಕ್ವಾಲಿಟಿ ಹೇಗಿರುತ್ತೆ ಅನ್ನೋದನ್ನ ಈ ಮೋಷನ್ ಪೋಸ್ಟರ್ ಮೂಲಕ ಕ್ರಿಟಿಕ್ಸ್ ಒಂದು ರೇಂಜ್ಗೆ ಅಂದಾಜು ಮಾಡಿದ್ರು. ತಗೊಳಪ್ಪ, ಇಷ್ಟಿಟ್ಕೊಂಡು ಆಗ್ಲೇ ಇದು ಶಬ್ದವೇದಿ ಪಾರ್ಟ್ 2, ಡ್ರಗ್ ಮಾಫಿಯಾ ಬಗ್ಗೆ ಬರ್ತಾ ಇರುವಂಥ ಸಿನಿಮಾ, ಗೋವಾ ಡ್ರಗ್ ಜಾಲ ಇದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಸ್ಟೋರಿ ಮಾಡ್ಕೊಂಡಿದ್ದಾರೆ, ಅದನ್ನೇ ತೋರ್ಸಕ್ಕೆ ಹೊರಟಿದ್ದಾರೆ. ಪ್ರಭಾಸ್ ಥರನೇ ರಾಕಿಂಗ್ ಸ್ಟಾರ್ ಯಶು ಪೀಕ್ ನೋಡಾದ್ಮೇಲೆ ಈಗ ನೋಡಿ ಮುಗ್ಗರ್ಸಿ ಮುಗ್ಗರ್ಸಿ ಬೀಳ್ತಾರೆ. ಬಾಹುಬಲಿ 2 ಆದ್ಮೇಲೆ ಪ್ರಭಾಸ್ ಕತೆ ಏನಾಯ್ತೋ, KGF 2 ಆದ್ಮೇಲೆ ಯಶ್ ಕತೆನೂ ಅಷ್ಟೇ ಆಗುತ್ತೆ. ಸುಮ್ಮನೆ ಓವರ್ ಆಗಿ ಬಿಲ್ಡಪ್ ತಗೊಳಕ್ ಹೋಗ್ಬಾರ್ದು ಇಂಥ ಮಾತುಗಳು. ಫಸ್ಟ್ ಆಫ್ ಆಲ್ ಸಿನಿಮಾದ ಕತೆ ಏನು ಅಂತ ಇವ್ರು ಆಗಲೇ ಮೋಷನ್ ಪೋಸ್ಟರ್ ನೋಡಿ ಡಿಸೈಡ್ ಮಾಡ್ತಾ ಇದ್ದಾರೆ. ಇದೇ ಕತೆ, ಅದು ಶಬ್ದವೇದಿ ಇತ್ತಲ್ಲ ಅಣ್ಣವ್ರದ್ದು, ಅದರಲ್ಲಿ ಒಂದು ಡ್ರಗ್ ಮಾಫಿಯಾದು ಬೆನ್ನು ಹತ್ತಿ ಅದರ ಜಾಲ ಪತ್ತೆ ಹಚ್ತಾರಲ್ಲ, ಇದು ಶಬ್ದವೇದಿ 2 ಥರ ಅಂತೆ. ಅಂದರೆ ಅದೇ ಥರದ ಕತೆ, ಸ್ವಲ್ಪ ದೊಡ್ಡ ಮೇಕಿಂಗು, ದುಡ್ಡು ಸುರಿದ್ಬಿಟ್ಟು ಮಾಡಿಬಿಟ್ರೆ ಅದು ಚೆನ್ನಾಗಿ ಕಾಣುತ್ತಾ ಅನ್ನೋ ಥರ. ಫಸ್ಟ್ ಆಫ್ ಆಲ್ ಹೇಳಿದ್ದು ಯಾರು ನಿಮಗೆ ಗೊತ್ತಿಲ್ಲ, ಮತ್ತು ಈ ಥರ ಕಮೆಂಟ್ ಮಾಡ್ತಿದ್ದೀರಾ ಅಂದರೆ ಕಾರಣ ಏನು? ಉರ್ಕೊಂಡಿದ್ದಾರೆ ಅಂತ ತಾನೇ ಅರ್ಥ. ಆ ಥರ ಉರ್ಸೋಕ್ಕೆ ರಾಕಿಂಗ್ ಸ್ಟಾರ್ ಯಶ್ ಮೊದಲಿಂದನೂ ಫೇಮಸ್ಸೇ, ಅದನ್ನ ಈಗಲೂ ಮುಂದುವರಿಸ್ತಾ ಇದ್ದಾರೆ, ಆ ಲೆಗಸಿ ಕ್ಯಾರಿ ಮಾಡ್ತಿದ್ದಾರೆ ಯಶ್ ಅಂತ ಅನ್ಕೊಳ್ಳೋಣ. ಮತ್ತೊಂದು ಕಡೆ ಕರೀನಾ ಕಪೂರ್ ಸಿನಿಮಾಗೆ ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿರೋದು. ಇದಂತೂ ಬಾಲಿವುಡಲ್ಲಿ ಔಟ್ ಆಫ್ ಡೇಟ್ ಆಗಿರೋ ಹೀರೋಯಿನ್ನು, ವಯಸ್ಸಾಗೋಗಿದೆ ಅಜ್ಜಿ, ಅವ್ರನ್ನ ಕರ್ಕೊಂಬಂದು ಟಾಕ್ಸಿಕ್ಕಾಗಿ ಹೀರೋಯಿನ್ ಮಾಡಿದ್ದಾರೆ. ಯಾಕೆ ಬೇರೆ ಯಾರು ಸಿಕ್ಲಿಲ್ವಾ ರಾಕಿಂಗ್ ಸ್ಟಾರ್ ಯಶ್ಗೆ? KGF 2 ಅಷ್ಟು ಹ್ಯೂಜ್ ಸಕ್ಸಸ್ಸು, ಇಡೀ ಬಾಲಿವುಡ್ಡೇ ಬೆಚ್ಚೋಗಿತ್ತು, ಬೇರೆ ಯಾವ ಹೀರೋಯಿನ್ನು ಸಿಕ್ಕದೆ ಕರೀನಾ ಕಪೂರ್ ತಂದು ಹಾಕೊಂಡ್ರ ಗುರು? ಒಂದು ಕರೀನಾ ಕಪೂರ್ KGF ನೋಡಾದ್ಮೇಲೆ ಅದನ್ನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ಇಂಟರ್ವ್ಯೂಸಲ್ಲಿ ಮಾತಾಡಿದ್ರು. ಅದಾದಮೇಲೆ ಮತ್ತೊಂದು ಸಿನಿಮಾಗೆ ಏನು ಬೇಕು ಅನ್ನೋದು ಗೀತು ಮೋಹನ್ ದಾಸಿಗೆ ಚೆನ್ನಾಗಿ ಗೊತ್ತಿದೆ. ಸೊ ಎರಡೂ ಮ್ಯಾಚ್ ಆಗಿದೆ ಅನ್ಸುತ್ತೆ, ಅವರನ್ನ ಅಲ್ಲಿ ಪ್ಲೇಸ್ ಮಾಡಿದ್ದಾರೆ. ಪ್ರಾಬ್ಲಮ್ ಏನು?
ಹಿಂಗೆ ಯಾರ್ಯಾರ ಸಿನಿಮಾದಲ್ಲಿ ಯಾರ್ಯಾರು ಹೀರೋಯಿನ್ ಅಂತ ಕೌಂಟ್ರ್ ಕೊಡ್ತಾ ಮಾತಾಡ್ತಾ ಹೋದರೆ ಹೆಂಗೆ ಹೆಂಗಿರುತ್ತೆ, ಒಂದ್ಸಲ ಯೋಚನೆ ಮಾಡಬೇಕು ಆ ಬಗ್ಗೆ ಕಮೆಂಟ್ ಮಾಡೋರು. ಸೊ ಇನ್ನೂ ಸಿನಿಮಾ ಶೂಟಿಂಗ್ ಈಗಷ್ಟೇ ಸ್ಟಾರ್ಟ್ ಆಗ್ತಾ ಇದೆ ಗುರು. ಆಗಲೇ ತಗೊಳಪ್ಪ ಒಂದು ಮೋಷನ್ ಪೋಸ್ಟರು ಮತ್ತು ಹೀರೋಯಿನ್ ಅನೌನ್ಸ್ಗೆ ಇಷ್ಟು ಕಾಲು ಎಳಿಯೋಕ್ಕೆ ಶುರು ಮಾಡಿಬಿಟ್ರೆ ಯಾಕೆ ಅಷ್ಟೊಂದು ಉರ್ಕೊಂಡಿದ್ದಾರೆ? ರೀಸನ್ ಏನು ಅನಿಸುತ್ತೆ ಅಂದರೆ, ಈಗ 19ನೇ ಸಿನಿಮಾಗೆ ಆ ಲೆವೆಲ್ಗೆ ಯಶು ಅವರನ್ನು ಅವ್ರು ಪ್ರೊಜೆಕ್ಟ್ ಮಾಡಿಕೊಂಡ್ರು ಅನ್ನೋದೇ ಸ್ವಲ್ಪ ಜನಕ್ಕೆ ಪ್ರಾಬ್ಲಮ್ ಅನ್ಸುತ್ತಾ? Not a good sign. ನೀವು ದೊಡ್ಡ ಸಿನಿಮಾ ಪ್ರಕಾಂಡ ಪಂಡಿತರಾಗಿರ್ಬೋದು, ಸಿನಿಮಾ ನೋಡ್ಬಿಟ್ಟು ಮಾತಾಡಿ, ಇಲ್ಲ ಅಂದರೆ ಟೀಸರು ಟ್ರೈಲರು ನೋಡ್ಬಿಟ್ಟು ಮಾತಾಡಿ. ಅದು ಬಿಟ್ಟು ಮೋಷನ್ ಪೋಸ್ಟರ್ಗೆ ಕತೆ ಹೇಳೋ ವಿದ್ವಾಂಸರಾಗ್ಬಿಟ್ರೆ ಯಾರೂ ಒಪ್ಪಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.